ಇಂದ ಹಿಡಿದು
ಇನ್ನೊಂದು ಇನ್ನೊಂದು ಸಣ್ಣ ಕೆಲಸ ಇದೆ.
ಏನಿಲ್ಲ ಮೂವಿಲಿ ಅಂತನಾ?
ಕಿಟ್ಟಪ್ಪ ಬನ್ನಿ ಇಲ್ಲಿ, ನಾಗಶೇಖರ್ ಅವರೇ ಬನ್ನಿ. ಈಗ ಎಲ್ಲಾ ಸ್ನೇಹಿತರ ಸಮ್ಮುಖದಲ್ಲಿ ಸಿನಿಮಾ ರಿಲೀಸ್ ಆದ್ಮೇಲೆ ಕತೆ ಎಲ್ರಿಗೂ ಗೊತ್ತಾಗೋದು ಸಾಮಾನ್ಯ. ನಾವೊಂದು ಉಲ್ಟಾ ಮಾಡ್ತಾ ಇದೀವಿ. ಇನ್ನೂ ಮೂರ್ ದಿನ ಇದೆ, ಇವಾಗ್ಲೇ ಕತೆ ಹೇಳ್ಬಿಡೋಣ ಸಿನಿಮಾದ್ದು. ಸಿನಿಮಾ ಕತೆ ಹೇಳ್ತೀರಾ? ನಮ್ ಸಿನಿಮಾ ಕತೆ ಓಪನ್ ಆಗಿ ಇಲ್ಲ ನಾನು ಹೇಳ?
ನೀವೇ ಹೇಳಿ. You are a good orator.
Nagappa ಹೇಳ್ಬಿಡೋದಾ? ಆಗಿದ್ದಾಗ್ಲಿ ಈ ಸಿನಿಮಾ ಕತೆ ಚಿತ್ರಕತೆ ಹೇಳ್ಬಿಟ್ಟೆ ಸಿನಿಮಾ ರಿಲೀಸ್ ಮಾಡ್ಬಿಡೋಣ. ಡಿ ಕೋಡ್ ಅಂತ ಒಂದು ಪದ ಶುರುವಾಗಿದೆ ಈಗ, ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಬನ್ನಿ ಮೇಡಮ್. ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಒಂದು ಹೂವಿದೆ. ಇದು ಈ ಜಗತ್ತಿನ ಉತ್ಕೃಷ್ಟ ಹೂವು. ಈ ಹೂವಿಗಿರ್ತಕ್ಕಂಥ ವಿಶೇಷ, ಶಿಡ್ಲಘಟ್ಟದ ರೇಷ್ಮೆ ಹೂವಿಗೆ ಎಷ್ಟು ವಿಶೇಷ ಇದೆಯೋ ಹಾಗೆ ಸ್ವಿಟ್ಜರ್ಲ್ಯಾಂಡ್ ನ ಎಡಲ್ವಿಸ್ ಅಂತ ಒಂದು ಹೂವು ಬರುತ್ತೆ. ಆ ಹೂವಿನ ಕ್ಯಾರೆಕ್ಟರ್ ಏನು ಅಂದ್ರೆ, ತಾನು ಪ್ರೇತಿಸ್ ಪ್ರೀತಿಸುವ ಪ್ರೇಮಿ ದುಂಬಿ ಹೋದ್ರೆ ಮಾತ್ರ ಮಕರಂದ ಕೊಡುತ್ತೆ, ಬಾಕಿಯವರು ಹೋದ್ರೆ ತನ್ನ ಪಕಳೆಗಳನ್ನ ಮುಚ್ಕೊಂಡ್ ಬಿಡುತ್ತೆ. ಆ ತರದ ಹೂವಿನ ಹೆಸರು ರಚಿತಾರಾಮ್.
Wow, beautiful.
ಅದೊಂದು ನ್ಯಾಷನಲ್ ನ್ಯಾಷನಲ್ ಫ್ಲವರ್. ಅದನ್ನ ಸೆಲ್ವಿಕಾ ರಾಣಿ ಮಾತ್ರ ಮುಡಿಬೇಕು ಅಂತ ಒಂದು ಸಂಪ್ರದಾಯ ಇದೆ. ನಮಗೆ ಹೆಂಗೆ ರಾಷ್ಟ್ರ ಪಕ್ಷಿ, ರಾಷ್ಟ್ರ ಪುಷ್ಪ ಅಂತೆಲ್ಲ ಇದೆಯೋ ಅವ್ರಿಗೂ ಹಾಗೆ ಇದೆ. ಹಾಗೆ ಯಾವ ದುಂಬಿಗಳು ಆ ಹೂವಿನ ಮೇಲೆ ಕೂರಕ್ಕೆ ಬಿಡದಲೆ ಸೈನ್ಯ ಮಾಡುವ, ಯುದ್ಧ ಮಾಡುವ ದುಂಬಿಯ ಹೆಸರು ಹಿಟೋಟೋಪಸ್ ಅಂತ. ಆ ಹೂವು, ಆ ದುಂಬಿ ಹೋದ್ರೆ ಮಾತ್ರ ಆ ಹೂವು ತನ್ನ ಪಕಳೆಗಳನ್ನು ತೆರೆದು ಪ್ರೀತಿಸುತ್ತೆ. ಆ ದುಂಬಿಯ ಹೆಸರು Srinagara Kitty. ಚೆನ್ನಾಗಿದ್ಯಾ?
Beautiful.
ಅಕಸ್ಮಾತ್ ಮಳೆ ಬಂದಾಗ ಒಂದೊಂದ್ಸಲ ಈ ಹೂವಿನ ನೇಚರ್ ಬದಲಾಗ್ಬಿಡುತ್ತೆ. ತನ್ನದಲ್ಲದ ದುಂಬಿ ಬಂದ್ರೆ ಒಳಗಡೆ ಹೋಗೇ ಬಿಟ್ರೆ, ಆ ಹೂ ಹೀಗೆ ಪಕಳೆ ಇರುತ್ತೆ, ಹೋಗ್ಬಿಟ್ರೆ ಆ ಹೂವು ತಾನೂ ಇಲ್ಲವಾಗುತ್ತೆ, ಆ ಹತ್ರ ಹತ್ರ ಬಂದಂತ ದುಂಬಿನೂ ಇಲ್ಲವಾಗ್ಸುತ್ತೆ, ಜಗತ್ತಿಗೆ ಉತ್ಕೃಷ್ಟ ಮಕರಂದವನ್ನು ಬಿಟ್ಟೋಗುತ್ತೆ. ಆ ಮಕರಂದದ ಹೆಸರು Sanju Weds Geetha ಭಾಗ ಎರಡು. ಕಥೆಯನ್ನ ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೊಳ್ಳಿ. ಇನ್ನು ಮೂರ್ ದಿನ ಇದೆ ಸಿನಿಮಾ. ಒಂದು ಮಾತನ್ನ ಹೇಳ್ತೀನಿ, ಬರಹಗಾರನಾಗಿ ಎಲ್ಲರ ಪರವಾಗಿ ಒಂದು ಮಾತು ಹೇಳ್ತೀನಿ. ವರ್ಷಾಂತ್ಯಕ್ಕೆ ಎರಡು ಸೂಪರ್ ಡೂಪರ್ ಕೊಟ್ಟು ಹಿಟ್ ಕೊಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಕಳ್ಸಿಕೊಟ್ಟಿದ್ದೀರಾ. ವರ್ಷದ ಆರಂಭಕ್ಕೆ ಮೊಟ್ಟ ಮೊದಲ ಕನ್ನಡ ಸಿನಿಮಾ Sanju Weds Geetha two ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ ಇರ್ಲಿ. ಯಾರೇ ಬರ್ಲಿ ಕನ್ನಡ ಸಿನಿಮಾದ ಎದುರುಗಡೆ, ಥಿಯೇಟರ್ ಇಲ್ದಂಗಾಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ. ಇವಾಗ ಒಂದು ಬೈಟ್ ನೋಡಿದ್ರಿ, ನಾನು ಬೆಳಗ್ಗೆಯಿಂದ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ. ಈ ಸಿನಿಮಾಗೊಬ್ರು ಹಿತೈಷಿ ಇದ್ದಾರೆ, ಅವ್ರ ಹೆಸರು ಬಾದ್ಶಾ ಕಿಚ್ಚ ಸುದೀಪ. ಹಂಗಿರುವಾಗ ಸಿನಿಮಾ ಚೆನ್ನಾಗಿ ಹೋಗೇ ಹೋಗುತ್ತೆ. ತುಂಬಾ ಒಳ್ಳೆ ಮನಸ್ಸಿಂದ ದೊಡ್ಡ ದೊಡ್ಡವರೆಲ್ಲ ವಿಶ್ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ಹೊಸ ವರ್ಷಕ್ಕೆ ಬರ್ತಾ ಇರುವ ಮೊದಲ ಹೊಚ್ಚ ಹೊಸ ಕಾಪಿ ಈ ಸಿನಿಮಾ ಗೆಲ್ಲೋ ಮುಖಾಂತರ ಕನ್ನಡದ ಮೈಲಿಗಲ್ಲು, ಕನ್ನಡದ ಒಂದು ಹೊಸ ಇತಿಹಾಸ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರಂಭ ಆಗ್ಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.
Love you all. Thank you, Rachita, and thank you, Gilaba, and thanks everyone my from team, from my team.